Hi, hello, namaste, welcome back to Preevi Vlogs. ಇತ್ತ ಗಂಟೆ ರಾತ್ರಿ ಏಳು ಮುಕ್ಕಾಲು ಆತುಂಡು. ಇತ್ತೆ ಎಂಕುಲು ಒಡೆ ರೈಲ್ವೆ ಸ್ಟೇಷನ್ಗೆ ಪಿದಾರ್ದ. ದಯಪಾಡ್ದ ಯಾನ್ ಬೊಕ ಅಶ್ವಿನಿ ರಡ್ಡು ಜನ ಬ್ಯಾಂಗ್ಳೂರ್ ಪೋನುಲ್ಲ. ಸೊ ಅಂಚ ಲಗೇಜ್ ಮಾತ ಪ್ಯಾಕ್ ಆತ್, ನನ್ನ ಲಗೇಜ್ ಅವನುಂಡು. ಸೊ ಇತ್ತೆ ಪಿದಾರ್ದ. ಇತ್ತೆ ಎಂಕುಲು ಟೂ ವೀಲರ್ ಪೋನಿಜ್ಜ, ಮುಲ್ಪರ್ದು ಸ್ಟೇಷನ್ಗೆ ರಿಕ್ಷಾ ಲೆಪ್ಪದ. ಸೊ ಅಂಚ ರಿಕ್ಷಾಡ್ ಪೋನುಲ್ಲ. ನಾನು ನೆಕ್ಸ್ಟ್ ದಾಯಕ್ ಪೋನುಲ್ಲ, ಬ್ಯಾಂಗ್ಳೂರ್ಗು ಏ ದಿನ ಉಲ್ಲ ದಾದಂದು ನೆಕ್ಸ್ಟ್ ಕಂಟಿನ್ಯೂ ವ್ಲಾಗ್ ಮನ್ಪುನಾಗ ಪನ್ಪೆ. ಆತ್ನೇಟ ಟಾಟಾ, ಬಾಯ್. Train train bye. ಅಲ್ಪ ತೋಡ್ ಮೆಜೆಸ್ಟಿಕ್ ಓಲ್ ರೂಮ್ ತಿಕ್ಕೊಂಡು ಒಂದು. ಬಾಯ್ ಮಮ್ಮಿ, ಬಾಯ್ ಅಕ್ಕ. ಇದು ನಮ್ಮ ಸ್ಟೇಷನ್ ರೀಚ್ ಆಯ. ಓಲ್ ಉಂತುಳುಂದೆ ಗೊತ್ತೀಚ್. ಯಾ ಎಂಕುಲು ಕುಡ್ಲಡ್ ಟ್ರೈನ್ ಮೀತರೊಂದುಲ್ಲ. ಅಂಡ ಮುಲ್ಪ ಉಪ್ಪುನಾಗ್ಲೆಗೆ ಏರಿಲ್ಲ, ಕನ್ನಡಲ ಗೊತ್ತಿಜಿ, ತುಳುಲ ಗೊತ್ತಿಜಿ, ಅವಸ್ಥೆ. ಎಂಚಾಂಡ ಅಶ್ವಿನಿ, ರೈಲ್ ನಾಡುನ ಎಕ್ಸ್ಪೀರಿಯನ್ಸ್?
ನಾಡ್ ನಾಡ್ದೆ ಸಾಕಾದ್.
ಅನ್ಸತ್ತೆ. ಎಂಕುಲು ಟ್ರೈನ್ ಬ್ಯಾಂಗ್ಳೂರ್ ಪೋಪುನಿ ಫಸ್ಟ್ ಟೈಮ್. ಸೊ ಅಂಚ ಅದು ಬೇಗ ಬತ್ತಿನ ನೆಡ್ಡಾಂಡ್. ದಾಯೆ ನಾಡ್ದು ನಾಡ್ದು ಸಾಕಾತ್. ಲಾಸ್ಟ್ ಒಂಜಿ ಪ್ಲಾಟ್ಫಾರ್ಮ್ ತಿಕ್ಕೊಂಡು, ಪ್ಲಾಟ್ಫಾರ್ಮ್ ತ್ರೀ. ಸೊ ಅಂಚ ಅದು ಎಸ್ ಇದು ಉಂತುದ ವೇಟ್ ಮಂದೊಂದುಲ್ಲ. ಇದು ಟ್ರೈನ್ ಬತ್ಲಕನೆ ಮಿತರ್ ನಾನು ಮಿತರ್ರೆ ಪಿರಲ್ಪ ಒಂದು ಆಯ್ತಾ ಬಾಕ್ಸ್ ನಾಡ್ರೆ ಬಾರಿ ಬಂಗ ನನ್ನ ತೂಡಿದ್ದೆ ದಾದೆ ಗೊತ್ತುಂಡು. ಎಸ್, ಇದೆ ಟ್ರೈನ್ ಬತ್ತುಂಡು. ಆಂಡ ನಮ್ಮ ಮೂಲೆಲ್ಲ ಇತ್ತೆ ನಮ್ಮ ಪೋಡು ಪೋಡು ಬೇಗ ಬೇಗ. So platform actually train the place ಉಂದುವೆ, ಆಂಡ ಉಂತುನ ಪ್ಲೇಸ್ ಎಂಕಲ್ನ ಬಿ ಟೂ. ಅಂಚದ ಎದುರು ಪೋಡು. ಅಲ್ಪ ಒಂಜಿ ಲೇಡೀಸ್ ಗ್ರೂಪ್ ಪೆಟ್ಟ ಉಂಡು.
ಅಮ್ಮ ಎಕಡೆ ಹೋತುಡ ರೀಚ.
ಒಂದು ಸತ್ಯ ಸಾಕಾದು ಪೋಂಡು. ಆಮೆಗೆ ಮೆಗ್ ನಾಲ್ತದು.
ಆರ್ ಪನ್ನೆಟ್ಟ ಆರ್ ಪಂತಿಜಿ.
ಊರು ಗೊತ್ತಿಜನ್ನ ಊರು ಬತ್ತಿಲ ಕಾತರ್ ಮಾರೆ ಎಂಕೆಲ್ಲ ಇಲ್ಲ ಕೈತಂದ ಪ್ಲೇಸ್. ಶೇ ಅಶ್ವಿನಿ, ಎಂಚ ಟ್ರೈನ್ ಬರೋನುಂಡು?
ವೆರಿ ಬತ್ತು ಬುಡ್ದು ಪೋಯ್ಜಿಡ.
ಅಂದಿಯಾ ತ್ರೀಗೆ ಬತ್ತಾಯ.
Platform three.
ಹಾಂ, ಪ್ಲಾಟ್ಫಾರ್ಮ್ ತ್ರೀ ಅಂಡ ಟ್ರೈನಿಗೆ ತಿಕ್ಕೊಂಡ ಯಾವ ಅದ ಅಶ್ವಿನಿ
ಅವೇ ಬಂತು.
ಗುರ್ತು ಪೋಯ್ಸಿನಿ ಯಾವ ಎಂಕ್ಲೆನಾಕಿ. ಸೊ ಅಂಚದು
ಗೊತ್ತಿಲ್ಲದ ಊರಿಗೆ.
ಗೊತ್ತಿಲ್ಲದ ಊರಿಂದ ಗೊತ್ತಿಲ್ಲದವರಿಗೆ ಪ್ರಯಾಣ.
ಎನ್ನ Bangalore trip day one, day two, day three vlog ಆಪುಂಡು ಅದುಪು. ಸೊ ದಾಯೆ ಪಂಡ ಎಂಕಲ್ನ ಅರ್ಧ ಬಸಿ ಅರ್ಧ ಬಸಿ ಬಲಿಪು ನೆಟ್ಟೆ ಪೋಂಡು.
ಓಲ್ ಪೋಪುಂಡು ಪನ್ಪಿ ಸರ್.
ಅಪ್ಪ ದೇವರಣೆ, ಸಾಕಾದು ಪೋಂಡು.
ಅತ್ತಿ ಓಲ್ ಪೋಪುಂಡು ರಿವೀಲ್ ಮನ್ಪಿ ಸರ್.
ಹಾಂ,
ಓಲ್ ಪೋಪುಂಡು
ಅಂದು ಮಾರೆ,
ಅಂದಾಂಡ.
ಎಂಗ್ಲ ಸತ್ಯ ಟಿಕೆಟ್ ಮಂತ್ ಕಡಪಾಯರು ಓಲು ಮಿತ್ತರುಡುಂದೆ ಗೊತ್ತಾಯ್ಜೆ ಲಾಸ್ಟ್ಗ್ಲ. ಸತ್ಯ ಸಾಕಾದು ಪೋಂಡು. ಸತ್ಯ ಎಂಕುಲು ಒಂಜಿ ಮೂಲು ಪೆಂಚಾದ ಬಂದ ಅನಾಥ ಕಾತ ಮುಲ್ಪ ಫೈನಲ್ ಒಂಜಿ ಗ್ರೂಪ್ ತಿಕ್ಕುದು ಎಂಕ್ಲೆಗ್. ಸೊ ಅಕುಲು ನಮಕ್ ಪಂಡೇರು ಮೂಲೆ ಪಂದ್. ಸೊ ಅಂಚಾದ್ ಯಾನ್ಲ ಅಶ್ವಿನಿಲ ಬಚಾವಾಯ ಆತ. ಅಶ್ವಿನಿ
ಬಲ್ತೊಂದು ಬತ್ತಿ ಮಾತ್ರ.
ಬಲ್ತೊಂದು ಬತ್ತದ ಎಂಕುಲು ಒಂಜಿ ಬಚಾವಾಯ.
ಸಾಕಾದ್.
ಉಂದು ಫೈನಲಿ ಎಂಕಲ್ನ ಪ್ಲ್ಯಾಟ್ಫಾರ್ಮ್ ಬತ್ತನ್ ಟ್ರೈನ್. ಎಸ್, ಎಂಕಲ್ನ ಟ್ರೈನ್ ಬರೋದುಂಡು. ಅವ ಎಂಕಲ್ನ train. Ashwini, are you ready? ನಮ್ಮ ರೆಡಿ ಜನ ಪೋಂದುಲ್ಲ ಬ್ಯಾಂಗ್ಳೂರ್. ಅದು ಫುಲ್ ಎಕ್ಸೈಟೆಡ್ ಆದುಲ್ಲಲು. ಸೊ ಎಂಕಲ್ನ ಟ್ರೈನ್ ಬರೋದುಂಡು. ಎಂಕ್ಲೆನ ಬ್ಯಾಂಗ್ಳೂರ್ ಜರ್ನಿ ಮುಲ್ಪರ್ದು ಶುರು ಆಪುಂಡು. ಸೊ ಎಂಕ್ಲ ಟ್ರೈನ್ಲ ಬರೋದುಂಡು. ಅಂಚನೆ ಇಂದು ಪಾರ್ಟ್ ಒನ್ ವೀಡಿಯೋ. ಸೊ ತುಯರತ ಏತ್ ಮಾತ ಬಂಗ ಆಂಡ್ ಪಂದ್. ನನ ನೆಕ್ಸ್ಟ್ ವ್ಲಾಗ್ ತಿಕ್ಕು ಆತ್ನೇಟ. ಟಾಟಾ, ಟೇಕ್ ಕೇರ್, ಬಾಯ್.